ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಏಳುವರೆ ಆಗ್ಯದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಏನು ಕೆಲಸಪ್ಪ ಅಂತಂದ್ರೆ ಮೊದಲು ಒಂದು ಸ್ವಲ್ಪ ಸಾಬುದಾಣಿದಾಗ ಗಂಜಿ ಮಾಡ್ಕೊಂಡು ಕುಡಿತೀನಿ ರೀ ನಾನು. ಯಾಕಂತಂದ್ರೆ ಊರಿಗೆ ಹೋಗಿ ನೀರು ಬದಲಿ ಆಗ್ಯದೋ ಅಥವಾ ಊಟದೊಳಗೆ ಏನು ಚೇಂಜಸ್ ಆಗ್ಯದೋ ಗೊತ್ತಿಲ್ಲ ರೀ. ಕೈಕಾಲ್ದಾಗ ಉಸಿರಿಲ್ದಂಗೆ ಬಾತ್ರೂಮ್ ಕೂಡ್ಸಿ ಬಾತ್ರೂಮ್ ಜಾಸ್ತಿ ಆಗಿ ಆಗಿ ಹಾಗಾಗಿ ಅದ್ರ ಸಲುವಾಗಿ ನಾನು ಸಾಬುದಾಣಿದಾಗ ಗಂಜಿ ಮಾಡ್ಕೊಂಡು ಕುಡಿಬೇಕಲ್ಲತ್ತೀನಿ ರೀ. ಮನೆ ಊರಿಗೆ ಹೋಗಿದ್ದೇವಲ್ರಿ ಎರಡು ಮೂರು ದಿನ, ಅದ್ರೊಳಗೆ ಬಿಸಿಲ ಅದು ಆಗಿ ಆಗ್ಯದೇನೋ ಗೊತ್ತಿಲ್ಲ ರೀ. ಇವತ್ತು ಆ ದವಾಖಾನಿಗೆ ಭೀ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ ರೀ. ಅದ್ರ ಸಲಕೇನೆ ನೋಡ್ಬೇಕ್ರಿ. ಈಗ ಸದ್ ಮೊದ್ಲ ಒಂದು ಸ್ವಲ್ಪ ಸಾಬುದಾಣಿ ಗಂಜಿ ಕಾಸ್ತೀನಿ ರೀ. ಸಾಬುದಾಣಿ ನೆನೆ ಹಾಕೀನಿ ರೀ. ಈಗ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ, ಮತ್ತು ಅವ್ರಿಗೆ ಚಾನು ಮಾಡ್ತೇವೆ ರೀ. ಅವರಿಗೆ ಚಾ ಕುಡಿಯೋರಿಗೆ ಚಾ ಕುಡಿ ಇಲ್ಲ ಕೊಡ್ತೀನಿ, ಮತ್ತು ಸಾಬುದಾಣಿ ಗಂಜಿ ಕುಡಿಯೋರಿಗೆ ಸಾಬುದಾಣಿ ಗಂಜಿ ಕುಡಿ ಕೊಡ್ತೀನಿ ರೀ. ಇಲ್ಲಿ ನೋಡ್ರಿ, ಸಾಬುದಾಣಿ ಬೆಳಗ್ಗೆ ಎದ್ದ ತಕ್ಷಣ ನೆನೆ ಹಾಕಿದ್ರಿ. ಒಂದು ಎರಡು ಗಂಟೆ ನೆಂದವ್ರಿ. ಈಗ ಐದುವರೆಗೆ ನೆನೆ ಹಾಕೀನಿ ರೀ. ಈಗ ಟೈಮ್ ಏಳುವರೆ ಆಗಿಬಿಟ್ಟದ್ರಿ. ಈಗ ಸದ್ ನೆನೆದ್ರಿ. ಈಗ ಸಾಬುದಾಣಿದಾಗ ಗಂಜಿ ಮಾಡ್ಲಕ್ಕಿಟ್ಟಿ ನೋಡ್ರಿ ಕುದ್ಸಕ್ಕೆ. ಮತ್ತು ಈಚೆ ಕಡೆಗೆ ಇಲ್ಲೇ ಹಾಲು ಬಿಸಿ ಇಟ್ಟಿನಿ ರೀ. ರಾತ್ರಿ ಕಾಯಿಸಿಟ್ಟಿನಿ ರೀ. ಮತ್ತು ಈಗನೂ ಕಾಸಿದ್ರೆ ಹಾಲು ಒಡೆಯಂಗಿಲ್ಲ ರೀ, ಇಲ್ಲಿಕಂದ್ರೆ ಒಡಿತಾವಲ್ರಿ. ಅದಕ್ಕೀಗ ಹಾಲು ಕಾಸ್ಲಾಕಿಟ್ಟಿ ನೋಡ್ರಿ ಈ ಕಡೆ. ಈಗ ನೋಡ್ರಿ ಸಾಬುದಾಣಿ ಗಂಜಿ, ಸಾಬುದಾಣಿ ಒಂದು ಸ್ವಲ್ಪ ಕುದ್ಮೇಲೆ ನಾನು ಇದಕ್ಕೆ ಈಗ ಸಕ್ಕರೆ ಹಾಕೀನಿ ಮತ್ತು ಹಾಲು ಹಾಕಿ ನೋಡ್ರಿ ಒಂದು ಸ್ವಲ್ಪ. ಇದಕ್ಕೆ ನಾವು ಸಾಬುದಾಣಿ ಗಂಜಿ ಅಂತೇಳಿ ಕರಿತೇವೆ ರೀ. ಬಾತ್ರೂಮ್ ಅದು ಕೂಡ್ಸಕತ್ತಾಗ ಈ ರೀತಿ ಸಾಬುದಾಣಿ ಗಂಜಿ ಮಾಡಿ ಕುಡಿದ್ರೆ ಕಡಿಮೆ ಆಯ್ತು ಅಂತ ಹೇಳ್ತಾರೆ ನಮ್ಮ ಕಡೆಗೆ. ಹಾಗಾಗಿ ನೋಡ್ರಿ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೆ ಸಾಬುದಾಣಿ ಗಂಜಿ ಕುಡಿಲಕ್ಕ ಸಾಬುದಾಣಿದ ಗಂಜಿ ಕಾಸಿ ನೋಡ್ರಿ, ಉಕ್ಕಾಕತ್ತೈತೆ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಸಾಬುದಾಣಿ ಗಂಜಿ ಕಾಸಿ ಸಾಬುದಾಣಿ ಗಂಜಿನ ಕುಡ್ದೇವ್ರಿ ಎಲ್ಲರೂ. ಎಲ್ಲರೂ ಅದನ್ನೇ ಕುಡಿತೀವಿ ಅಂದ್ರೆ ಚಾ ಬ್ಯಾಡ ಅಂತಂದ್ರು. ಮತ್ತು ಎಲ್ಲರಿಗೂ ಅದನ್ನೇ ಕಾಸು ಕೊಟ್ರಿ. ನಾನು ಕುಡಿದ್ರಿ. ಇವಾಗ ಒಂದು ಸ್ವಲ್ಪ ಸದ್ಯಕ್ಕೆ ಹೊಟ್ಟೆ ತಣ್ಣಗದಂಗೆ ಆತ್ರಿ ಸಾಬುದಾಣಿ ಗಂಜಿ ಕುಡಿದ್ರ. ಅದಕ್ಕೆ ಮೊದ್ಲು ಖಾಲಿ ಹೊಟ್ಲಿಂತ ಸಾಬುದಾಣಿ ಗಂಜಿ ಕುಡಿಬೇಕ್ರಿ. ಹಾಗಾಗಿ ಇವತ್ತು ಎದ್ದಿದ ತಕ್ಷಣ ನೆನೆ ಹಾಕಿ ಸಾಬುದಾಣಿ ಗಂಜಿನ ಕಾಸ್ಕೊಂಡು ಕುಡ್ದೀನಿ ರೀ ನಾನು. ಆರೋಗ್ಯ ಸರಿ ಇರ್ಲಿಕ್ಕತ್ತಂದ್ರೆ ಸಾಬುದಾಣಿ ಗಂಜಿ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಈಗ ಸತ್ ಸಾಬುದಾಣಿ ಗಂಜಿ ಅಂತ ಕುಡ್ದೇವ್ರಿ. ಈಗ ಊಟಕ್ಕೆ ಏನಾರೇ ಮಾಡ್ಬೇಕಲ್ರಿ. ಹಾಗಾಗಿ ಅವ್ವ ಈಗ ಚಪಾತಿ ಹಿಟ್ಟ ನಾದಿಟ್ಟಾರ್ರಿ. ನಾನು ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಏನಂತಂದ್ರೆ ನಮ್ಮ ಅತ್ತಿ ಮಾಡುವಂಥ ರೆಸಿಪಿ, ಅದು ಭೀ ನಮ್ಮ ಅತ್ತಿ ಮಾಡೋ ರೆಸಿಪಿ ನಾನು ಮಾಡ್ತಾ ಇದ್ದೀನಿ ರೀ ಇವಾಗ. ನಮ್ಮ ಅತ್ತಿ ಮಾಡೋದನ್ನು ನೋಡಿ ನಾವು ಕೂಡ ಮಾಡ್ತಿದ್ವಿ ಅವಾಗ ನಮ್ಮ ಊರಿನೊಳಗಿದ್ದಾಗ. ಹಾಗಾಗಿ ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇನಿ ರೀ. ಬದನೆಕಾಯಿಲಿಂದ ಮಾಡುವಂಥ ರೆಸಿಪಿ ಬರ್ರಿ, ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಮ್ರಿ. ಇಲ್ಲಿ ನೋಡ್ರಿ ಚಪಾತಿಗೆ ಹಿಟ್ಟು ನಾದಿಟ್ಟಾರ್ರಿ ನಮ್ಮವ್ವ. ರೊಟ್ಟಿ ಬೇಡ ಅಂಥೇಳಿ ಬದ್ನಿಕಾಯಿ ಸಂಗಟ ಚಪಾತಿ ಮಸ್ತ್ನೇ ಕಾಂಬಿನೇಷನ್ ಆಗಿರ್ತದೆ ರೀ. ಅದಕ್ಕೆ ಈಗ ಚಪಾತಿ ಹಿಟ್ಟು ನಾದಿಟ್ರ ಚಪಾತಿ ಅವ್ವ ಮಾಡ್ತಾರೆ ರೀ. ನಾನು ಬದ್ನಿಕಾಯ್ದ ರೋಜಡ ಮಾಡ್ತೀನಿ ರೀ. ಅದಕ್ಕೆ ರೋಜಡ ನಮ್ಮ ಅತ್ತಿ ಏನೋ ರೋಜಡ ಏನೋ ಅಂತ ಕರೀತಾರೆ ರೀ. ನನಗೂ ಅದ್ರ ಬಗ್ಗೆ ಅಷ್ಟೊಂದು ಏನು ಗೊತ್ತಿಲ್ಲ ರೀ. ನಮ್ಮ ಅತ್ತಿ ಮಾಡೋ ರೆಸಿಪಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಅಂತ್ರ ಆಟ ಆಡಕತ್ತಾನ ರೀ. ಈಗ ಅವನ ಟಿಪ್ಪರ್ ತೊಗೊಂಡನಲ್ರಿ ಮೊನ್ನೆ ನಮ್ಮೂರು ಜಾತ್ರೆ ಒಳಗೆ ಟಿಪ್ಪರ್ ತೊಗೊಂಡನ. ಅದರ ಸ ಅದ್ರೊಳಗೆ ಈಗ ಮಣ್ಣು ತುಂಬಿ ತುಂಬಿ ಆಟ ಆಡಕತ್ತಾನ ನೋಡ್ರಿ ಅವ. ಏನು ಮಾಡಕತ್ತೀರಿಪ್ಪ ಸಮ್ಮು?
ಮಣ್ಣು ತುಂಬಲಗತ್ತದಿ. ಇಲ್ಲೇ ಬಂದು ನೋಡ್ರಿ ಅವ್ರ ಅಕ್ಕ ಆಕಿನ ಮಗಳಿಗೆ ಹಿಡ್ಕೊಂಡು, ಆಕಿ ಮಗಳಿಗೆ ತಗೊಂಡ ಆಟ ಆಡ್ತಾಳ, ಅವ ನೋಡಿದ್ರ ಟಿಪ್ಪರ್ ತಗೊಂಡು ಆಟ ಆಡ್ತಾನ್ರಿ ಇಬ್ರು. ಹಾಯ್ ಮಾಡ್ರಿ ಇಬ್ರು ಈಗ. ಸಮು ಹಾಯ್. ಸಮು, ನೀ ಜಾತ್ರೆ ಸಮು ನೀ ನಿಮ್ಮ ಊರು ಜಾತ್ರೆ ಹೋಗಿದ್ದೇನು? ಹಾಂ, ನಿಮ್ಮ ಅಜ್ಜಿ ತಾತ ಎಲ್ಲಾರ ಎಲ್ಲಾರ? ಯಾವ್ರಾಗ ಯಾವ್ರ? ಪ್ಯಾಚ ಬದ್ಯಾಕರ. ಹ್ಞೂ, ನಿಮ್ಮ ಅತ್ತಿ ಹೆಸರೇನು? ಹಾಂ, ನಿಮ್ಮ ಅತ್ತಿ ಏನಂದಳು ನಿನಗೆ? ನಿಮ್ಮ ಅತ್ತಿ ಏನಂದಳು? ಅವನು ಒಂದಿಲ್ಲ ಇಲ್ಲ. ನಿಮ್ಮ ಅತ್ತೆರ್ ಬಂದಿರ ಜಾತ್ರೆಗೆ? ಹ್ಞೂ, ಹೋದ್ರು ಅತ್ತೆರ್ ಹೋದ್ರು ಊರಿಗೆ. ಏ ಬೀಳಂಗಿದೆ ಅದ್ರ ಮೇಲೆ ಚೆನ್ನಮ್ಮ. ಹಾಂ, ನೀವು ಹೋತೇನೆ ನಿಮ್ಮ ಅಜ್ಜಿ ತಾತನ ಬಲ್ಲಿ? ಮತ್ತೆ ಹೋಗಿ ಮತ್ತೆ ಜಾತ್ರೆ ಆಯತಲ್ಲಿನ. ಎಲ್ಲಾರ ಯಾವ್ರಾಗಾರ ನಿಮ್ಮ ಅಜ್ಜಿ ತಾತ? ಹ್ಞೂ ಹ್ಞೂ ಒಕಟ್. ಈಗ ನೋಡ್ರಿ ಅದ್ರಲ್ಲೇ ಕೆದ್ರಿ ಕೆದ್ರಿ ಮಣ್ಣು ತುಂಬ್ಕೊಂಡು ತುಂಬ್ಕೊಂಡ ಟಿಪ್ಪರ್ ಒಳಗೆ ಹಾಕ್ಲಕತ್ತನ್ರಿ. ಆದ್ರ ಟಿಪ್ಪರ್ ಇವಾಗ ಮುರ್ದೇ ಬಿಟ್ಟನ್ರಿ. ಅದು ತಂದು ಎರಡು ದಿವಸ ಆಗಿಲ್ಲ ಮುರಿದು ಬಿಟ್ಟನ್ರಿ. ಅಂದ್ರೆ ಅದು ಮ್ಯಾಲಿಂದ ಟಿಪ್ಪರ್ ಕಡೆ ಕಲತ್ರಿ, ಅದು ಲಾರಿ ಕಡೆ ಕಲತ್ತದ್ರಿ. ಈಗ ಮತ್ತೆ ನಾ ಕುಂದ್ರಸ್ ಮಮ್ಮಿ ಕುಂದ್ರಸ್ ಮಮ್ಮಿನ ಅದಕ್ಕೆ ಕುಂದ್ರಸಿನ್ರಿ. ಮತ್ತೆ ಯಾವಾಗ ಉಸ್ತಾನೆ ಗೊತ್ತಿಲ್ಲ, ಉಚ್ಚನ ಮತ್ತೆ ಬೇಡ್ತಾನ್ರಿ. ಬೀಳ್ದೆ ಹಂಗೆ ಕುಡಿಬೇಡ, ಅದ್ರ ಮೇಲಿಂದ ಬೀಳ್ತ ನೋಡು. ಮತ್ತೆ ತಮ್ಮ ಬರ್ತಾನೆ, ತಮ್ಮನು ಬೀಳ್ತಾನೆ ಇಲ್ದ್ರ. ಬರ್ರಿ ತಮ್ಮ ಕೂತ ಆಟ ಆಡ್ಲತ್ತಾನ, ಸುಮ್ ತಮ್ಮನ ಬಲ್ಲೆ ಕೂತ ಆಟ ಆಡು, ಅಲ್ಲಿ ಬೀಳಂಗಿದ ಮ್ಯಾಲ. ಈಗ ನೋಡ್ರಿ ಫ್ರೆಂಡ್ಸ್, ಬದ್ನಿಕಾಯಿ ಕಟ್ಕೊಂಬರಕ್ಕೆ ಹೊಂಟೀನಿ ರೀ ನಾನು. ಇಲ್ಲೇ ಗಿಡದೊಳಗೆ ಹಚ್ಚಿದೇವಲ್ರಿ ಬದ್ನಿ ಗಿಡಗಳ, ಅದಕ್ಕೀಗ ಬದ್ನಿಕಾಯಿ ಕಡಿಕತ್ತೀನಿ ರೀ. ಬದ್ನಿಕಾಯಿ ದೊಡ್ಡ ದೊಡ್ಡ ಆಗ್ಯಾವ್ರಿ. ನೋಡಮ್ರಿ ಎಷ್ಟಾಗ್ಯಾವ ಗೊತ್ತಿಲ್ರಿ. ಈಗ ಇವತ್ತು ಹೊಂಟೀನಿ ರೀ. ಎರಡು ಮೂರು ದಿವಸ ನಾನು ಊರಿಗೆ ಹೋಗಿದ್ನಲ್ರಿ, ಅವಾಗ್ನೂ ನೋಡಿಲ್ಲ. ಅವಾಗ ಕಡೆಯವ್ರ ಯಾರ್ರಿ, ಅವಾಗ್ನೂ ಬರಕ್ಕಾಗಂಗಿಲ್ಲ ಈ ಕಡೆ, ಅವರು ಕಡ್ದಿಲ್ಲ. ಎಷ್ಟಾಗ್ಯಾವ ಅಂತ ನೋಡಮ್ರಿ. ಈಗ ದೊಡ್ಡ ಸೈಜೇ ಕಾಣಿಸ್ಕತ್ತವ್ರಿ ನನಗಂತ್ರ. ಆಯ್ತು, ನೀರು ಹಾಕ್ಲಕ್ ಬಂದ್ರೆ ನೋಡ್ತಿದ್ರಿ. ಈಗ ಮಳಿ ಬಂದ್ರಿ ಜೋರಾಗಿ. ಮಳಿ ಬಂದ್ ನೋಡ್ರಿ ಎಲ್ಲ ಕಡೆಗೂ ಹುಲ್ಲು ಅಲ್ಲಕತ್ರಿ ಹೊಲ್ದಾಗೆಲ್ಲ. ಮಳಿ ನಮ್ಮ ಕಡೆಗೆ ಜೋರಾಗೆ ಬಂದ್ರಿ, ಎರಡು ದಿವಸ ಬಂದ್ರಿ ಮಳಿ. ಹಂಗಾಗಿ ಇದಕ್ಕೆ ನೀರ್ನು ಹಾಕಿಲ್ರಿ. ಈಗ ಬದ್ನಿಕಾಯಿ ನೋಡಮ್ರಿ. ಇಲ್ಲಿ ನೋಡ್ರಿ ಬದ್ನಿಕಾಯಿ ಎಷ್ಟು ದಪ್ಪ ದಪ್ಪ ಆಗ್ಯಾವ. ಇಲ್ಲಿ ನೋಡ್ರಿ ಎಷ್ಟು ಚಂದ ಆಗ್ಯಾವ ನೋಡ್ರಿ. ಆದ್ರ ಬದ್ನಿಕಾಯಿ ನಾವು ಮುಳ್ಳು ಬದ್ನಿಕಾಯಿ ಅವ ಅಂತ ಹಚ್ಚಿದೇವ್ರಿ, ಆದ್ರ ಇದಕ್ಕ ಮುಳ್ಳು ಇಲ್ರಿ ಬದ್ನಿಕಾಯಿ, ಸಾಪ್ ಅದ ನೋಡ್ರಿ ನೈಸಾಗಿ. ಗಿಡಕ್ಕೂ ಮುಳ್ಳಿಲ್ರಿ, ಮತ್ತ ಇದು ಬದ್ನಿಕಾಯಿಗೂ ಮುಳ್ಳಿಲ್ರಿ. ಇಲ್ಲಿ ಈ ಗಿಡದಾಗ ಒಂದೇ ಆಗ್ಯದ್ರಿ. ಅಚ್ಕಟ್ ಗಿಡಕ್ಕೆ ನೋಡಮ್ರಿ ಈಗ.
ಬದ್ನಿಕಾಯಿ ಎಲ್ಲ ನೋಡ್ರಿ. ನೋಡ್ರಿ ಬದ್ನಿಕಾಯಿ ಎಷ್ಟು ಚಂದ ಆಗ್ಯಾವ್ರಿ. ಇಲ್ಲೊಂದ್ ನೋಡ್ರಿ ಎಷ್ಟು ದೊಡ್ಡದಾಗ್ಯದ ಇದು, ನೋಡೇ ಇಲ್ಲ ನೋಡ್ರಿ, ಇದು ಇಷ್ಟು ದೊಡ್ಡದಾಗ್ಯದ. ಖಾಲಿ ಅದು ರೀ ಇದ್ರಾಗ. ನಾ ಆಚೆ ಕಡೆ ಒಂದ್ ಗಿಡ ಅದ, ಆ ಗಿಡದಾಗ ಒಂದ್ ಸ್ವಲ್ಪ ನೋಡ್ತೀನಿ ರೀ. ಇಲ್ಲಿ ಇವಾಗ ಕಡ್ದಿಟ್ಟಿನ್ರಿ. ಈಗ ನೋಡ್ರಿ ಬದ್ನಿಕಾಯಿ ಕಡ್ಕೊಂಬಂದ್ನಲ್ರಿ, ಇವಾಗ ತೊಳಿಲಿಕತ್ತೀನಿ ರೀ ನಾನು ನೀರಿನಾಗ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಈ ರೀತಿ ಒರೆಸಿ ತೊಳೆದೇವು ಅಂತಂದ್ರೆ ಧೂಳೆಲ್ಲ ಕುಂತಿರ್ತಲ್ರಿ, ಧೂಳೆಲ್ಲ ಹೋಗ್ಬಿಡ್ತದ್ರಿ. ಈಗ ಇವು ಬದ್ನಿಕಾಯಿ ತೊಳೆದ ಒಂದ ಕಾಟನ್ ಬಟ್ಟಿಲಿಂತ ಒರೆಸ್ತೀನಿ ರೀ ನೀರೆಲ್ಲ ನೀರೆಲ್ಲ ಒರೆಸಿ ಮುಂದೇನು ಮಾಡೋದಂತ ನೋಡಮ್ರಿ. ಇಲ್ಲಿ ನೋಡ್ರಿ ಇವತ್ತ ರಂಗೋಲಿ ಸುಮ್ಮನೆ ಸಿಂಪಲ್ ಡಿಸೈನ್ ಹಾಕೀನಿ ರೀ ಇವತ್ತ, ಜಾಸ್ತಿ ಗ್ರ್ಯಾಂಡಾಗಿ ಹಾಕ್ಲಿಲ್ರಿ. ಮತ್ತು ಇಲ್ಲಿ ನೋಡ್ರಿ ಒಲ್ಯಾಗ ಬೆಂಕಿ ಅದ ರೀ. ಈ ಬೆಂಕಿ ಒಳಗೆ ಬದ್ನಿಕಾಯಿ ಸುಡ್ಬೇಕ್ರಿ. ಈಗ ಒಂದೊಂದಾಗಿ ಬದ್ನಿಕಾಯಿನ ಈ ರೀತಿ ಬೆಂಕಿ ಒಳಗೆ ಇಡ್ತೀನಿ ರೀ. ಕೈ ಸುಡ್ಕತ್ತವ. ಈಗ ಒಂದು ಸೈಡ್ ಬದ್ನಿಕಾಯಿ ಸುಟ್ಟ ಮೇಲೆ ಮತ್ತೊಂದು ಸೈಡ ತಿರುವಿಟ್ಕೋಬೇಕ್ರಿ. ಒಟ್ಟ ಐದು ಬದ್ನಿಕಾಯಿ ಅವ ರೀ. ಈ ರೀತಿ ನೋಡ್ರಿ ಬೆಂಕಿ ಒಳಗೆ ಇಟ್ಟಿನಿ. ಇವಾಗ ಈ ರೀತಿ ಒಂದು ಸ್ವಲ್ಪ ಬಾಜುದ ಬೆಂಕಿ ಎಲ್ಲ ಈ ರೀತಿ ಹಾಕೊಂಬಿಡಮ್ರಿ. ನೋಡ್ರಿ ಇವು ಒಂದು ಸೈಡ್ ಬದ್ನಿಕಾಯಿ ಎಲ್ಲ ಒಂದು ಸ್ವಲ್ಪ ಸುಟ್ಟವ ಅಂತ ಅನಿಸ್ಬೇಕಾದ್ರೆ ತಿರುವಿ ತಿರುವಿ ಮತ್ತೊಂದು ಸ್ವಲ್ಪ ಸುಡ್ಬೇಕ್ರಿ. ನೋಡ್ರಿ ಬದ್ನಿಕಾಯಿ ಸುಟ್ಟವ್ರಿ, ನಾನಿವ ತೆಕ್ಕೋತೀನಿ ರೀ ಈಗ ಒಂದೊಂದಾಗಿ. ಇಲ್ಲಿ ನೋಡ್ರಿ ಬದ್ನಿಕಾಯಿ ಒಂದು ಸ್ವಲ್ಪ ಉರಿ ಹಚ್ಚಿದ್ರಿ ನಾನು, ಬೆಂಕಿ ಸ್ವಲ್ಪ ಇತ್ತಲ್ರಿ ಸುಡಂಗಿಲ್ಲ ಅಂತೇಳಿ ಮ್ಯಾಲ ಒಂದು ಸ್ವಲ್ಪ ತೊಗರಿಟ್ಟಿಗೆ ಹಾಕಿ ಉರಿ ಹಚ್ಚಿ ನೋಡ್ರಿ ಇವಕ್ಕೆ. ನೋಡ್ರಿ ಎಷ್ಟು ಚಂದ ಸುಟ್ಟವ್ರಿ. ನಾವು ಗ್ಯಾಸಿನ ಮೇಲೆ ಸುಡೋಕ್ಕಿಂತನೂ ಈ ರೀತಿ ಉರಿ ಹಚ್ಚರ ಅಲ್ಲಿ ಅಥವಾ ಬೆಂಕಿ ಆಗರೆ ಅಲ್ಲಿ ಈ ರೀತಿ ಸುಟ್ರೆ ಭಾಳ ಚಲೋ ರೀ. ನಾವು ಗ್ಯಾಸಿನ ಮೇಲೆ ಸುಟ್ಟಿರೋ ಬದ್ನಿಕಾಯಿ ಟೇಸ್ಟ ಬೇರೆ, ಈ ರೀತಿ ನಾವು ಬೆಂಕಿ ಒಳಗೆ ಸುಟ್ಟಿರೋ ಬದ್ನಿಕಾಯಿ ಟೇಸ್ಟ ಬೇರೆ ರೀ. ಈಗ ನೋಡ್ರಿ ಇವ ಬದ್ನಿಕಾಯಿ ಒಲ್ಲಿ ಒಳಗ ಸುಟ್ಟಿನಲ್ರಿ, ಇವ ಸಿಪ್ಪಿ ಸುಲಿಬೇಕ್ರಿ. ಈಗ ಇದು ನೋಡ್ರಿ ಮ್ಯಾಲಿಂದ ಸೊಟ್ಟಿ ಏನದಲ್ರಿ ಇದು ಈ ರೀತಿ ಸೊಟ್ಟಿ ಸುಲಿಬೇಕ್ರಿ. ಎದಪ್ಪ ಇದು ಖಾರ ಕುಟ್ಬೇಕನ, ನೀ ಯಾಕಡೆ ಹೋತೀಗ? ಈಗ ನೋಡ್ರಿ ನೀರಾಗ ರೆಡಿ ಮಾಡ್ಬೇಡಪ್ಪ, ಒಟ್ಟು ಕೆಸರಾಡ್ ಬನ್ನಿ. ಇಲ್ಲಿ ನೋಡ್ರಿ ಈ ರೀತಿ ಸಪ್ಪಿ ಸುಲಿಬೇಕ್ರಿ ಬದ್ನಿಕಾಯಿಗೆಲ್ಲ. ಒಂದ್ ಸ್ವಲ್ಪ ತಣ್ಣಗಾಲಾಗ ಬಿಟ್ಟು ಸುಲಿಬೇಕ್ರಿ, ಯಾಕಂದ್ರ ಕೈ ಸುಡ್ತದ್ರಿ. ಅಂದ ಕೈ ಸುಡ್ಲತ್ತ ನೋಡ್ರಿ ಇವಾಗ. ಸಪ್ಪಿ ಅಂತ ಈಸಿಯಾಗಿ ಉಣಾಕ ಚಪಾತಿ ಕೂಡ. ನೀವು ಹೋಗಿ ಎಲ್ಲಿ ಚಪಾತಿ ಕೂಡ ಉಣಲ್ಲ.
ಸರಿ ಸರಿ. ಏ ಏ ಚಮ್ಮ ಕೋಳಿ ಮನ್ಯಾವ್ರಿ.
ನೀ ಕೋಳಿ ಹೊಡ್ಕೊಂಬ ಹೋಗು ಮೊದ್ಲು.
ಕೋಳಿ ಕೋಳಿ.
ಕೋಳಿ ನೋಡಿ ಹೋಗ್ ಹೋಗಿ ಅಪ್ಪ ಹೋಗ.
ಉಯ್.
ಕೈ ಅಂತ ಸುಡ್ಲತ್ತವ. ಈ ರೀತಿ ತುಂಬ ಬಿಡಿಸ್ಕೊಂಡ ಸಪ್ಪಿ ಸುಲ್ಕೊಂಡ ತಗೋಬೇಕ್ರಿ ಇವ. ಸಪ್ಪಿ ಅಂತ ನೋಡ್ರಿ, ಎಷ್ಟು ಚಂದ ಅತ್ನಾಗ ಈಸಿಯಾಗಿ ಸುಲಿಲತ್ತದ್ರಿ.
ಎರಡು ಕಾಣ್ಲತ್ತ. ಯಾವ ಏನ್ ಮಾಡ್ತಿ?
badanekayi bharta
ತಿಗ್ಗ.
ಆದ್ರೆ ಇದು ಹೊಸ ವಿಧಾನದೊಳಗೆ ಮಾಡ್ತೀನಿ. ಈಗ ನೋಡ್ರಿ ಬದ್ನಿಕಾಯಿ ಸಪ್ಪಿ ಸುಲ್ದಿನ್ರಿ. ಈ ರೀತಿ ನೋಡ್ರಿ ನುಣ್ಣಗತ್ನಾಗಿ ಮ್ಯಾಶ್ ಮಾಡ್ಕೋಬೇಕ್ರಿ.
ಚೆನ್ನಮ್ಮ ಅರಿವಿಲ್ಲ.
ಒಂದು ಚಮಚ ಅಥವಾ ಗುಟ್ಣಕಿ ತೊಗೊಂಡು ನೋಡ್ರಿ ಈ ರೀತಿ ಫುಲ್ ನುಣ್ಣಗೆ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಇಲ್ಲಿ ಕಾಣಿಸ್ಕತ್ತಲ್ರಿ, ನುಣ್ಣಗಂದ್ರೆ ಈ ರೀತಿ ಮಾಡ್ಕೊಂಬಿಡ್ಬೇಕ್ರಿ.
ಮಮ್ಮಿ ನಂಗೆ ಬಾಲ್ ಕೊಡು.
ಓ ಅಪ್ಪ,
ನಂಗೆ ಬಾಲ್ ಕೊಡು.
ಕದ್ರಾಗ ನೋಡಿ ಕಡೆ ಕಬಡ್ಡಿದಾಗ
ಮಮ್ಮ ನಂಗ ಬಾಲ್ ಕೊಡು. ಮಮ್ಮ ನಂಗ ಬಾಲ್ ಕೊಡು. ನಂಗ ಬಾಲ್ ಕೊಡು ಮಮ್ಮಿ.
ಅದೇ ತಾಯಿಲ ಅದೇ ತಾಯಿಲ
ನೋಡ್ರಿ ಇದೇ ರೀತಿ ಎಲ್ಲಾನು ನುಣ್ಣಗೆ ಮಾಡಿ ತೊಗೋತೀನಿ ರೀ.
ನಂಗ ಬಾಲ್ ಕೊಡು ಮಮ್ಮಿ.
ಕೆರ್ಸಿ ತಂದಿ
ಏನ್ ಮಾಡ್ತಿ?
ಅದೇ ಕೊಡ್ತಾಳ.
ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಒಂದು ಬಗಣಿ ಇಟ್ಟೀನಿ ರೀ. ಆ ಬಗಣಿಗೆ ಇವಾಗ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಎಣ್ಣೆ ಒಂದು ಸ್ಪೂನ್ ಆಗುವಷ್ಟ ಎಣ್ಣೆ ಹಾಕೋತೀನಿ ರೀ. ಸಾಕ್ರಿ ಇಷ್ಟ ಎಣ್ಣೆ. ಇವಾಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ನಾನು ನೋಡ್ರಿ ಇಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ. ಒಂದು ಎರಡು ಉಳ್ಳಾಗಡ್ಡಿ ಈ ರೀತಿ ಸಣ್ಣ ಹತ್ನಾಗಿ ಕಟ್ ಮಾಡಿ ತೊಗೊಂಡಿನಿ ರೀ. ಇವಾಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಜಾಸ್ತಿ ಫ್ರೈ ಮಾಡಕ್ಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಹಾಕಿ ತಿರುಗ್ಬೇಕ್ರಿ ಒಂದು ಸ್ವಲ್ಪ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡ್ತೀನಿ ರೀ. ಈಗ ನೋಡ್ರಿ ಇದಕ್ಕೆ ನಾನು ಒಂದು ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಜೀರಿಗೆ ಸಾಸ್ವಿ ಮಾತ್ರ ಹಾಕಕ್ಕೆ ಹೋಗ್ಬಾರ್ದ್ರಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡಿನಿ ನೋಡ್ರಿ. ಇವಾಗ ಉಳ್ಳಾಗಡ್ಡಿ ನೋಡ್ರಿ ಒಂದು ಸ್ವಲ್ಪ ಫ್ರೈ ಅಲ್ರಿ, ಇನ್ನೊಂದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಜಾಸ್ತಿ ಏನು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋದೇನು ಬೇಕಾಗಿಲ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ನೋಡ್ರಿ ನಾನು
ಏಯ್
ಉಳ್ಳಾಗಡ್ಡಿ. ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿಣ ಪೌಡ್ರ್ ರೀ. ಇವಾಗ ಖಾರ ಹಾಕೋತೀನಿ ರೀ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರನ ಹಾಕೋಬೋದು.
ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ಹಾಕೊಂಡೇನ್ರಿ, ಜಾಸ್ತಿ ಬೇಡ್ರಿ. ಖಾರ, ಉಪ್ಪು, ಅರಿಶಿನ ಇದಿಷ್ಟು ಹಾಕಿದ್ಮೇಲೆ ಒಂದು ಸ್ವಲ್ಪ ತಿರುವಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಮಸಾಲೆ ಹಾಕೋತೀನಿ ರೀ ಇದಕ್ಕೆ ನಾನು. ಮಸಾಲೆ ಡಬ್ಬಿ ಮ್ಯಾಲದ ಒಂದು ಸ್ವಲ್ಪ ಮಸಾಲೆ ಹಾಕೊಂಡೇನ್ರಿ, ಗರಂ ಮಸಾಲೆ. ಈಗ ನೋಡ್ರಿ, ನಾವು ಬದ್ನಿಕಾಯಿ ಸುಟ್ಟ ಈ ರೀತಿ ಮ್ಯಾಶ್ ಮಾಡಿರ್ತೀವಲ್ರಿ, ಅದನ್ನ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಇದಕ್ಕೆ ಹಾಕೊಂಡು ಇವಾಗ ತಿರುಗ್ಬೇಕ್ರಿ. ಇದು ಗುಜರಾತ್ನ ಫೇಮಸ್ ರೆಸಿಪಿ ಅಂತಾನೆ ಹೇಳ್ಬೋದ್ರಿ. ಯಾಕಂದ್ರೆ ನಮ್ಮ ಅತ್ತಿಯವರು ಅವಾಗ ನಮ್ಮ ಯಜಮಾನ್ರು ಸಣ್ಣವ್ರು ಇರ್ಬೇಕಾದ್ರ ಗುಜರಾತ್ಕಿದ್ರಂತ್ರಿ, ಅವಾಗ ಗುಜರಾತ್ ಒಳಗಿನ ರೆಸಿಪಿ ಅಂತ್ರಿ ಇದು. ಅದನ್ನ ಈಗ ಇಲ್ಲಿಗೆ ಬಂದು ಕೂಡ ಮಾಡ್ತಾರ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ್ರಿ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ನೀರು ಹಾಕೀನಿ ರೀ. ಇವಾಗ ಒಂದು ಸ್ವಲ್ಪ ಕುದಿಲ್ರಿ ಇದು. ಈಗ ಸಾದ್ ನೋಡ್ರಿ, ನೀರು ಹಾಕಿ ತಿರುಗಿದ್ಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕೊಳತ್ತೀನಿ ರೀ. ಒಂದು ಎರಡು ಚಮಚ ಆಗೋಷ್ಟ ಸಪ್ಪಂದ ಶೇಂಗಾ ಹಿಂಡಿ ಹಾಕೊಂಡೆ ನೋಡ್ರಿ. ಈ ಶೇಂಗಾ ಹಿಂಡಿ ಹಾಕೊಂಡು ಇವಾಗ ತಿರುಗಬೇಕು. ಒಂದು ಸ್ವಲ್ಪ ಹೊತ್ತದ್ರಿ, ಅದು ನೀರ ಕಡಿಮೆ ಹಾಕೊಂಡಿರ್ತದಲ್ರಿ, ನೀರು ಜಾಸ್ತಿ ಹಾಕೊಂಡ್ರೆ ಇದಾಗಲ್ರಿ. ಅಂದ್ರೆ ಇದಕ್ಕೆ ನೀರು ಜಾಸ್ತಿ ಹಾಕಿರಲ್ರಿ. ಈಗ ಶೇಂಗಾ ಹಿಂಡಿ ಹಾಕಿ ಒಂದು ಸ್ವಲ್ಪ ಕುದಿಲಾಕ ಬಿಡ್ಬೇಕ್ರಿ, ಯಾಕಂದ್ರೆ ಶೇಂಗಾ ಹಿಂಡಿದ ಟೇಸ್ಟ್ ಬಿಡ್ತದೆ. ಅದಕ್ಕೆ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇಟ್ಟಿನ್ರಿ. ಇಟ್ಟ ತಿರುಗತ್ತಿ ನೋಡ್ರಿ. ಇದು ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ನೋಡ್ರಿ. ಭಾರಿ ಮಸ್ತ್ನಾಗ ಇರ್ತದೆ ಈ ಚಟ್ನಿ. ದಿನ ದಿನ ಬದ್ನಿಕಾಯಿ ಪಲ್ಯ ತಿಂದು ಬೇಜಾರಾಗಿರಲಿ ಅಥವಾ ಬ್ಯಾಳೆ ಸಾರು ತಿಂದು ಬೇಜಾರಾಗಿರಲಿ, ಈ ರೀತಿ ಒಮ್ಮ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಇರ್ತದೆ ರೀ. ಮಕ್ಕಳು ದೊಡ್ಡೋರು ಎಲ್ಲರೂ ಇಷ್ಟಪಡ್ತಾರೆ ರೀ. ಈಗ ಇದು ಇನ್ನೊಂದು ಎರಡು ನಿಮಿಷ ಕಮ್ಮಿ ಉರಿ ಒಳಗೆ ಫ್ರೈ ಮಾಡ್ಕೊಂಡಂತಂದ್ರೆ ರೆಡಿ ನೋಡ್ರಿ. badanekayi bharta ಅಥವಾ ಗುಜರಾತ್ ಫೇಮಸ್ ರೆಸಿಪಿ ಏನು ಬೇಕಾದರೂ ಇಡ್ಬೋದು ರೀ. ಈಗ ಅವರ ಚಪಾತಿ ಮಾಡ್ಯಾರಿ, ಚಪಾತಿ ಮಾಡೋದಾಯ್ತು ರೀ. ಈಗ ಒಲೆ ಆರ್ಸಕತ್ತಾರೆ ರೀ, ಬೆಂಕಿ ಎಲ್ಲ ಆರ್ಸಕತ್ತಾರೆ ರೀ. ಯಾಕಂದ್ರೆ ಬ್ಯಾಸ್ಗಿ ಗಾಳಿಗೆ ಬೆಂಕಿ ಆ ಕಡೆ ಈ ಕಡೆ ಹೋತದಂತೇಳಿ ಬೆಂಕಿ ಆರಿಸ್ಬಿಡಕತ್ತಾರೆ ಎಲ್ಲ ಒಟ್ಟು ಒಲೆಯಿಂದ. ಚಪಾತಿ ನೋಡ್ರಿ, ಅಲ್ಲಿ ಅಷ್ಟು ಚಪಾತಿ ಆಗ್ಯಾವು.
ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಚಪಾತಿ badanekayi bharta ಮಸ್ತ್ನಾಗಿ ರೆಡಿ ಆಗ್ಯದ ನೋಡ್ರಿ. ನಾನು ಪ್ಲೇಟಿಗೆ ಹಾಕಿದ್ದೀನಿ ರೀ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.